ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to Harsha stories ಅಂತ ಹೇಳ್ತಾ, ಏನಾದರೂ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ ಏನಾದರೂ ಟೆನ್ಷನ್ ಆಗ್ತದೆ, ಇವಾಗಂತೂ BOARD EXAMSಗಳು ಬರ್ತಿವೆ, 10th first year second year ಅಂತ BOARD ಎಕ್ಸಾಮ್ಗಳ ಪ್ರಕಾರ ಹೋಗ್ತಾ ಇದ್ದರೆ, ಡಿಗ್ರಿ ಕೂಡ ಇವಾಗೇನು ಮುಗೀತಿದೆ ಜಸ್ಟ್ ಇನ್ನಲ್ಲಿ. ಆದರೆ ಇಲ್ಲಿ ಮೇನಾಗಿ 10th ಅದೇ ರೀತಿ ಸೆಕೆಂಡ್ ಇಯರ್ ಮೇನ್ ಎಕ್ಸಾಮ್ಸ್ಗಳಾಗಿರೋದ್ರಿಂದ ಪರ್ಸೆಂಟೇಜ್ ಮೇಲೆಲ್ಲ ನಿರ್ಧಾರ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಈ ಎಕ್ಸಾಮ್ಸ್ಗಳು, BOARD EXAMSಗಳು. ಮೇನಾಗಿ ಇದರ ಪ್ರಿಪ್ರೇಷನ್, ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹೇಗೆ ಕಂಡು ಹಿಡಿಯೋದು, ಆ ಪಾಠದೆಲ್ಲ ಪೋಯಮ್, ಅದೇ ರೀತಿಯ ಪೋಯೆಟ್ರಿ, ಅದೇ ರೀತಿಯಾಗಿ ಎಲ್ಲ ಪಾಠಗಳದ್ದು ಹೇಗೆ ಆ ಇಂಪಾರ್ಟೆಂಟ್ ಕ್ವಶನ್ನ ಟಿಕ್ ಮಾಡ್ಕೊಳ್ಳೋದು, ಅಂದರೆ ಟೆಕ್ನಿಕಲ್ ಆಗಿ ಯಾವ ರೀತಿ ಅದನ್ನು ಕಂಡು ಹಿಡಿಯೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಹೊಸಬರಾದ ಚಾನಲ್ಗೊಂದು ಬೇಗ ಬೇಗನೆ ಠಕರನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ ಎಕ್ಸಾಮಲ್ಲಿ ಯಾವ ರೀತಿ ಪ್ರಿಪ್ರೇಷನ್ನ ತಯಾರು ಮಾಡೋದು, ಯಾವ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ರೆಡ್ ಮಾರ್ಕಲ್ಲಿ ತೆಗೆದುಕೊಳ್ಳೋದು ಅಂತ ಹೇಳಿದರೆ, ಮೇನಾಗಿ ಎಲ್ಲ ಹೈಸ್ಕೂಲ್ ಅಥವಾ ಕಾಲೇಜಸ್ಗಳಲ್ಲಂತೂ ಇಂಪಾರ್ಟೆಂಟ್ ಕ್ವಶನ್ಗಳು ಯಾವ್ಯಾವುದು ಅಂತ ಟಿಕ್ಕಾಕಂತೂ ಕೊಟ್ಟೆ ಕೊಡ್ತಾರೆ. 10th ಅವ್ರಿಗಂತೂ ಮೊದಲೇ ಎಕ್ಸಾಮ್ ಆಗಿರೋ, ಅಂದರೆ ಸೆಕೆಂಡ್ ಇಯರ್ಗವ್ರಿಗಂತೂ ಸ್ವಲ್ಪ ಆದರೂ ಎಕ್ಸ್ಪೀರಿಯನ್ಸ್ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಮೊದಲಿದಂತೂ 10th ಅದೇ ರೀತಿ ಫಸ್ಟ್ ಇಯರೆಲ್ಲ ಎಕ್ಸಾಮ್ ಬರ್ಕೊಂಡು ಬಂದಿರೋದ್ರಿಂದ. ಆದರೆ 10th ಮಕ್ಕಳಿಗೆ ಇದೇ ಮೊದಲು BOARD ಎಕ್ಸಾಮ್ ಆಗಿರೋದ್ರಿಂದ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಯಾವ ರೀತಿ ತಲೆಯಲ್ಲಿ ಇಟ್ಕೊಳ್ಬೋದು, ಅಂದರೆ ರೆಡ್ ಮಾರ್ಕ್ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಎಲ್ಲ ಕಾಲೇಜ್ ಅದೇ ರೀತಿ ಹೈಸ್ಕೂಲ್ಗಳಲ್ಲಂತೂ ಕೊಟ್ಟೆ ಕೊಡ್ತಾರೆ ಎಕ್ಸಾಮ್ಸ್ಗಳನ್ನು, ಅಂದರೆ ಮೇನ್ ಕ್ವಶನ್ಸ್ಗಳನ್ನ ಟಿಕ್ಕಾಗಿ ಮಾರ್ಕ್ ಮಾಡಂತೂ ಕೊಟ್ಟೆ ಕೊಟ್ಟಿರ್ತಾರೆ. ಆದರೆ ಮೇನಾಗಿ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಹೆಚ್ಚಿನದಾಗಿ ಎಲ್ಲ ಪ್ರಶ್ನೋತ್ತರಗಳೆಲ್ಲ ಡೈಜೆಸ್ಟ್ ಮೂಲಕ ಬರೋದ್ರಿಂದ ಡೈಜೆಸ್ಟಲ್ಲಿ ಏನು ಪ್ರಶ್ನೆ ಪತ್ರಿಕೆ ಮಾದರಿಗಳಿರುತ್ತಲ್ಲ, ಡೈಜೆಸ್ಟ್ ಇಲ್ಲದೆ ಇದ್ದವ್ರೇನು ತಲೆ ಕೆಡಿಸ್ಕೊಳ್ಬೇಡಿ, ಅದ್ರ ಬಗ್ಗೆ ನಾನು ಹೇಳ್ತೇನೆ. ಡೈಜೆಸ್ಟ್ ಇದ್ದವರು ಈಸಿಯಾಗಿ, ಅಂದರೆ ಸೆಕೆಂಡ್ ಇಯರ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಡೈಜೆಸ್ಟ್ಗಳ ಮೇಲೆ ಹೋಗಿರೋದ್ರಿಂದ ಡೈಜೆಸ್ಟ್ಗಳಲ್ಲಿ ಮೇನಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಂತೂ ಕೊನೆಯಲ್ಲಂತೂ ಇದ್ದೇ ಇರುತ್ತೆ. 5ರಿಂದ ನನ್ನ ಪ್ರಕಾರ ಒಂದು 10 ಕ್ವಶನ್ ಪೇಪರ್ಸ್ಗಳಂತೂ ಇದ್ದೇ ಇರುತ್ತೆ. ಅದೇ ರೀತಿ ವಿತ್ ಆನ್ಸರ್ಸ್ಗಳ ಮೂಲಕವೇ ಇರುತ್ತೆ. ಅದಲ್ಲಿ ಏನೇ ರಿಪೀಟೆಡ್ ರಿಪೀಟೆಡ್ ಕ್ವಶನ್ಸ್ಗಳೆಲ್ಲ ಅದನ್ನು ಟಿಕ್ ಮಾಡಿಕೊಂಡು ಅದನ್ನು ಗಟ್ಟ ಹಾಕ್ಕೊಂಡ್ರೆ, ಮೇನಾಗಿ ನಾ ಪ್ರಿಪ್ರೇಷನ್ ಮಾಡಿರೋದು ಇಷ್ಟೇ ಇಷ್ಟೇ ಈಸಿಯಾಗಿ ಮಾಡ್ಬೋದಾಗತ್ತೆ. ನನ್ನ ಸೆಕೆಂಡ್ ಇಯರ್ ಎಕ್ಸಾಮ್ಗೆಲ್ಲ ನಾ ಇದೇ ರೀತಿ ಮಾಡೋದಷ್ಟೇ ಬಿಟ್ಟರೆ, ಅಂದರೆ ಮೇನಾಗಿ ಡೈಜೆಸ್ಟ್ಗಳಲ್ಲಿ ಯಾವ್ಯಾವುದಲ್ಲಿ ಇಂಪಾರ್ಟೆಂಟ್ ಅಂದರೆ ಮತ್ತೆ ಮತ್ತೆ ಬಂದಿರುವಂಥ ಕ್ವಶನ್ಸ್ಗಳನ್ನು, ರಿಪೀಟ್ ಆಗಿರುವಂಥ ಕ್ವಶನ್ಸ್ಗಳನ್ನು ಟಿಕ್ ಮಾಡಿಕೊಂಡು ಅದನ್ನೇ ಓದ್ಕೊಂಡು ಅಷ್ಟೇ ಸಾಕಾಗುತ್ತೆ. ಮತ್ತು ಯಾವುದೇ ಓದ್ಕೊಳ್ಳೋದು ಬೇಡ. ರಿಪೀಟೆಡ್ ಕ್ವಶನ್ಸ್ಗಳನ್ನು ಮೇನಾಗಿ ಕನ್ಸಿಡರ್ ಮಾಡಬೇಕಂತಲೇ ಹೇಳ್ಬೋದಾಗಿದೆ. ರಿಪೀಟೆಡ್ ಕ್ವಶನ್ಸ್ಗಳನ್ನು ಮೇನಾಗಿ, ಎಸ್, ರಿಪೀಟೆಡ್ ಕ್ವಶನ್ಸ್ಗಳನ್ನು ಮೇನಾಗಿ ಕನ್ಸಿಡರ್ ಮಾಡಿಕೊಂಡ್ರೆ ಅದಷ್ಟೇ ಓದ್ಕೊಂಡು ಸಾಕಾಗುತ್ತೆ. ಮತ್ತು ಯಾವುದೇ ರೀತಿಯ ಓದ್ಕೊಳ್ಳೋದಂತೂ ಬೇಡ ಬೇಡ. ಹಿಸ್ಟ್ರಿ, ಕನ್ನಡ, ಇಂಗ್ಲೀಷ್, ಅದೇ ರೀತಿಯಾಗಿ ಎಕನಾಮಿಕ್ಸ್, ಅದೇ ರೀತಿಯಾಗಿ ಬಿಸ್ನೆಸ್, ಅಕೌಂಟೆನ್ಸಿ, ಬಿಸ್ನೆಸ್ ಅಂತೂ ಪಕ್ಕ ಅದೇ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಕನ್ನಡ, ಅದೇ ರೀತಿಯಾಗಿ ಎಲ್ಲ ಒಂಥರ ಸಿಮಿಲರ್ ಆಗಿ ಅದೇ ಬಂದೇ ಬರುತ್ತೆ. ಅದೇ ಡೈಜೆಸ್ಟಲ್ಲಿರುವಂಥ ಕ್ವಶನ್ಸ್ ಪೇಪರ್ಸ್ಗಳದ್ದೇ ಮೇನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬರುತ್ತೆ. ಅದೇ ರೀತಿಯಾಗಿ ಇಲ್ಲದೇ ಇದ್ದವ್ರು ಸೆಕೆಂಡ್ ಇಯರ್ದು ಇವಾಗ ಹೇಳ್ತಾ ಇರೋದು, ಅಂದರೆ ಇಷ್ಟೋ ತನಕ ಹೇಳ್ತಿರೋದು ಕೂಡ ಸೆಕೆಂಡ್ PUC ಅವ್ರದ್ದೇ. ಅಷ್ಟು ಇಲ್ಲದೆ ಇದ್ದರೂ ಕೂಡ ಈ ಕಾಲೇಜಲ್ಲಿ ಅಥವಾ ಹೈಸ್ಕೂಲ್ದಲ್ಲಿ, ಅಂದರೆ ಕಾಲೇಜಲ್ಲೇ ಇಟ್ಕೊಳ್ಳೋದಾದರೂ ಕೂಡ ಅವರಲ್ಲಂತೂ ಪಕ್ಕ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟೇ ಕೊಡ್ತಾರೆ. ಅದರಲ್ಲಿ ಯಾವ್ಯಾವ ರಿಪೀಟೆಡ್ ಕ್ವಶನ್ಸ್ಗಳಿವೆ ಅದನ್ನೇ ಒಂದು 4-5 ವರ್ಷದ ಕ್ವಶನ್ಸ್ ಪೇಪರ್ಗಳನ್ನು ನೋಡಿಕೊಂಡ್ರೆ ಅದರಲ್ಲೇ ಮೇನ್ ಮೇನ್ ಯಾವ್ಯಾವ ಕ್ವಶನ್ಸ್ಗಳಂತ ಪಕ್ಕ ಕ್ಲಾರಿಟಿಗೆ ಬಂದೇ ಬರುತ್ತೆ. ಹಾಂ, ಇದೇ ಪಕ್ಕ ಅಂತ ಅನಿಸುತ್ತೆ. ಅದನ್ನು ನೀವು ಹೆಚ್ಚಿನದಾಗಿ ಓದ್ಕೊಳ್ಳೋಕೆ ಹೋದರೆ ಮೇನಾಗಿ ಇಲ್ಲಿ ಬೈಹಾರ್ಟ್ ಮಾಡುವಂಥ ನೆಸೆಸಿಟಿನೇ ಇಲ್ಲ. ಎಲ್ಲ ಒಂಥರ ಒಂದು 4-5 ಬಾರಿ ಓದ್ಕೊಂಡ್ರೆ ಆ ಕ್ವಶನ್ ಅಂತೂ 100% ನೆನಪಾಗೇ ಆಗುತ್ತೆ, ಆನ್ಸರು ವಿತ್ ಆನ್ಸರು. ಅದನ್ನೇ ಈಸಿಯಾಗಿ ನಾವು ಬರೀಬೋದಾಗುತ್ತೆ ಎಕ್ಸಾಮ್ಸ್ಗಳಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಇವಾಗ 10th ಎಕ್ಸಾಮ್ಸ್ಗಳದ್ದು ಬಂದರೆ 10th ಎಕ್ಸಾಮ್ಗೆ ಮೊದಲ ಅಂದರೆ ಎಲ್ಲ ಮಕ್ಕಳಿಗಂತೂ ಮೊದಲ ಎಕ್ಸಾಮ್ ಆಗಿರೋದ್ರಿಂದ ಇದು ಯಾವ ರೀತಿ ಪ್ರಿಪ್ರೇಷನ್ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಂತೂ ಹೈಸ್ಕೂಲ್ಸ್ಗಳಲ್ಲಂತೂ ನನ್ನ ಪ್ರಕಾರ ನಂಗಾಗಿರೋ ಪ್ರಕಾರ ಎಲ್ಲ ಕ್ವಶನ್ಸ್ಗಳನ್ನಂತೂ ಮೊದಲಿನ ಟಿಕ್ ಹಾಕ್ಕೊಂಡು ಬೈಹಾರ್ಟ್ ಮಾಡಿಸೇ ಇಡ್ತಾರೆ. ಅದರಲ್ಲಿ ಮೇನಾಗಿ ಪೋಯಮ್ಸ್ಗಳು, ಸಮ್ಮರೀಸ್ಗಳನ್ನು ಎಲ್ಲವನ್ನು. ಅದರಲ್ಲಂತೂ ಮೇನಾಗಿ ಸೈನ್ಸ್ ಸ್ವಲ್ಪ ಟಫ್ ಆಗ್ಬೋದು 10th ಮಕ್ಕಳಿಗೆ ಅಷ್ಟೇ ಬಿಟ್ಟರೆ. ಮತ್ತು ಮ್ಯಾಥಮೆಟಿಕ್ಸ್ ಅಂತೂ ಸಿಕ್ಕಾಪಟ್ಟೆ ಈಸಿ, ಕನ್ನಡ, ಇಂಗ್ಲೀಷ್, ಸಮಾಜ, ಅದೇ ರೀತಿಯಾಗಿ ಹಿಂದಿ ಅಂತೂ ಲೆಕ್ಕಕ್ಕೆ ಇಲ್ಲ, ಆ ರೀತಿ ಅಷ್ಟೊಂದು ಈಸಿ ಆಗಿರುತ್ತೆ. ಮೇನಾಗಿ ಇಲ್ಲಿ ವಿಜ್ಞಾನ ಅಂದರೆ ಸೈನ್ಸೇ ಸ್ವಲ್ಪ ಕಷ್ಟ ಆಗಿರುತ್ತೆ. ಸೈನ್ಸ್ ಅಂತ ಮೇನಾಗಿ ಇಷ್ಟೇ, ಡೈಜೆಸ್ಟ್ಗಳು ಇದ್ದರೆ ಅಥವಾ ಸರ್ಸ್ಗಳ ಮೊರೆ ಹೋದರೆ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಸಿಗತ್ತೆ. ಅಥವಾ ಮೇನಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು ರಿಪೀಟೆಡ್ ಕ್ವಶನ್ಸ್ಗಳು, ಅದೇ ರೀತಿಯಾಗಿ ಚಿತ್ರಗಳಿಂದಲೇ ಸಿಕ್ಕಾಪಟ್ಟೆ ಮಾರ್ಕ್ಸ್ ಬರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಚಿತ್ರಗಳಲ್ಲಿ ಮೇನ್ ಕನ್ಸಿಡರ್ ಮಾಡ್ಕೊಂಡ್ರೆ ಅದೇ ಈಸಿಯಾಗಿ ರಿಪೀಟೆಡ್ ಕ್ವಶನ್ಸ್ಗಳನ್ನೇ ಮೇನಾಗಿ ಫಸ್ಟ್ PU, ಅದು 10th, second year ಎಲ್ಲ ಕಡೆಯಲ್ಲೂ ಕೂಡ ಮೇನಾಗಿ ರಿಪೀಟೆಡ್ ಕ್ವಶನ್ಸ್ಗಳನ್ನೇ ತಲೆಯಲ್ಲಿ ಇಟ್ಕೊಂಡ್ರೆ ಅದರಿಂದನೇ ಈಸಿಯಾಗಿ ಮಾರ್ಕ್ಸ್ನ ತೆಗಿಬೋದಾಗುತ್ತೆ. ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳುವಂಥ ಅಗತ್ಯತೆ ಇಲ್ಲ. ಮೇನಾಗಿ ಎಕ್ಸಾಮ್ಸ್ ಯಾವ ರೀತಿ ಬರೀಬೇಕು ಅನ್ನೋದನ್ನು ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ಕೊಡ್ತೇನೆ, ಯಾವ್ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಬರೀಬೇಕು ಅನ್ನೋದನ್ನು ಕೂಡ ನೋಡೋಣ. ಇದಿಷ್ಟು ಎಕ್ಸಾಮ್ನ ಮೇನ್ ಅಂದರೆ ಡೈಜೆಸ್ಟ್ ಒಂದಾಯಿತು. ಅದೇ ರೀತಿಯಾಗಿ ಮಾಡೆಲ್ ಕ್ವಶನ್ ಪೇಪರ್ಸ್ಗಳ ರಿಪೀಟೆಡ್ ಕ್ವಶನ್ಸ್ಗಳನ್ನು ಮೇನಾಗಿ ಕನ್ಸಿಡರ್ ಮಾಡಿಕೊಂಡ್ರೆ ಮೇನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನಾವು ತಿಳಿಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.